ಇದು ಹಾಸನ ಜಿಲ್ಲೆಯ ಹಾಸನ ತಾಲೂಕಿನ ದುದ್ದ ಹೋಬಳಿಯ Mudigere ಗ್ರಾಮದಲ್ಲಿರುವಂತಹ ಓಂಕಾರೇಶ್ವರ ದೇವಸ್ಥಾನ.
ಹ್ಞೂ ಹ್ಞೂ
ಕೇವಲ ಹಾಸನಕ್ಕೆ ಇಲ್ಲಿಂದ ಇಪ್ಪತ್ತೈದು ಕಿಲೋಮೀಟರ್ ಇದೆ, ಅರಸೀಕೆರೆ ಒಂದು ಮೂವತ್ತು ಕಿಲೋಮೀಟರ್ ಇದೆ, ಚನ್ನರಾಯಪಟ್ಟಣಕ್ಕೆ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿ. ಒಟ್ಟಾರೆ ಹಾಸನ ತಾಲೂಕು, ಹಾಸನ ಜಿಲ್ಲೆ, Dudda Hobli Mudigere ಗ್ರಾಮದಲ್ಲಿರುವಂತಹ ಓಂಕಾರೇಶ್ವರ ದೇವಸ್ಥಾನ. ಯಾಕೆಂದರೆ ಎರಡೆರಡು ಸಲ ಎರಡು Mudigere ಹೇಳುವಂಥದ್ದು ಇಂಗ್ಲೀಷ್ನಲ್ಲಿ ಹೊಡೆದ್ರೆ ಸೇಮ್ ಅದೇ ಮೂಡಿಗೆರೆನೂ ಸೇಮ್ ಸ್ಪೆಲ್ಲಿಂಗು, ಮುದಿಗೆರೆನೂ ಸೇಮ್ ಸ್ಪೆಲ್ಲಿಂಗು.
ಹೌದು ಹೌದು,
ಎಷ್ಟೋ ಜನ ಚಿಕ್ಕಮಗಳೂರಿಗೆ ಹೋಗಿ ಸ್ವಾಮಿ ನಾನು ಮುದಿಗೆರೆಯಲ್ಲಿದ್ದೀನಿ, ಎಲ್ಲಿದೆ ನಿಮ್ಮ ದೇವಸ್ಥಾನ ಅಂತೇಳಿ ತುಂಬ ಜನ ಕೇಳ್ತಾ ಇದ್ದಾರೆ.
ಎಲ್ಲಿದೆ ನಿಮ್ಮ ದೇವಸ್ಥಾನ ಅಂತಾರೆ. ಹೌದು, ನಾವು ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಂಡ್ವಿ.
ಹಾಗಾಗಿ Mudigere ಅಂತ ಹೇಳುವ Dudda Hobli Mudigere ಹಾಸನ. ಹಾಗಾಗಿ ಒತ್ತೆತ್ತಿ ಎರಡು ಮೂರು ಸಲ ಹೇಳಬೇಕಾಗಿದೆ ನಾವು. ಯಾಕೆ ತುಂಬ ಜನ ಪಾಪ ಚಿಕ್ಕಮಗಳೂರಿಗೆ ಹೋಗಿ ಮೂಡಿಗೆರೆಯಲ್ಲಿ ಇದ್ದೀವಿ ಅಂತ ಹೇಳ್ತಾರೆ, ಹಾಗಾಗುತ್ತೆ.
ಹೌದು ಹೌದು ಹೌದು.
ಹಾಗಾಗಿ ಇದು ತುಂಬ ಪ್ರಾಚೀನವಾದಂತಹ ದೇವಸ್ಥಾನ, ಒಂದು ಎಂಟುನೂರು ವರ್ಷ ಇತಿಹಾಸ ಇರುವಂತಹ ದೇವಸ್ಥಾನ.
ಹ್ಞೂ
ಹೊಯ್ಸಳ ಕಾಲದಲ್ಲಿ ದೇವಸ್ಥಾನ ಇತ್ತು, ಎಲ್ಲ ಬಿದ್ದು ಹಾಳಾಗಿದ್ದನ್ನು ಒಬ್ಬ ಜಿ ಕೆ ಅನಂತರಾಮ ಅಯ್ಯಂಗಾರ್ ಅಂತ ಫೋಟೋ ಇದೆಯಲ್ಲ, ಅವರು ಇಡೀ ದೇವಸ್ಥಾನವನ್ನು ಆಗ ಇಡೀ ದೇವಸ್ಥಾನ ನವನಿರ್ಮಾಣವನ್ನು ಮಾಡಿಕೊಟ್ಟಿದ್ದಾರೆ.
ಹ್ಞೂ
ಮುಂದೆ ಬಲಮುರಿ ಗಣಪತಿ ದೇವಸ್ಥಾನ, ವಿಶೇಷವಾಗಿ ಗಣಪತಿಯಲ್ಲಿ ಎಡಮುರಿ ಬಲಮುರಿ ಅಂತ ಎರಡು ಇರುತ್ತೆ. ಅದರಲ್ಲಿ ವಿಶೇಷವಾಗಿ ಬಲಮುರಿ ಗಣಪತಿ ದೇವಸ್ಥಾನ ಇದೆ.
ಹೌದು, ಬಲಮುರಿ. ಹಾಂ,
ಗಣಪತಿ ಆನೆ ಮುಖ ಹೇಗೆ ಬಂತು ಅನ್ನೋ ಸಂಪೂರ್ಣ ಇತಿಹಾಸವನ್ನು ಆ ಭಾಗದಲ್ಲಿ ಕೆತ್ತನೆ ಮಾಡಿದ್ದಾರೆ. ಇದು ಸಮುದ್ರ ಮತ್ತು ಅಮೃತ ಹೇಗೆ ಬಂತು ಅನ್ನೋ ಸಂಪೂರ್ಣ ಇತಿಹಾಸ ಕಾಣುತ್ತಲ್ಲ. ನಮ್ಮಲ್ಲಿ ದೇವತೆಗಳು ರಾಕ್ಷಸರು ಬಂದು ಅಮೃತ ಬಂದಿರುವಂತಹ ಸಂಪೂರ್ಣ ಇತಿಹಾಸದಲ್ಲಿ ಹೇಳುತ್ತೆ. ಹೌದು, ಎರಡು ಬಾಗಿಲು ದ್ವಾಶ ಜ್ಯೋತಿರ್ಲಿಂಗದ ಇತಿಹಾಸವನ್ನು ತುಂಬಾ ವಿಶೇಷವಾಗಿ ಹೇಳ್ತಾ ಇದೆ. ಅಷ್ಟು ಅಲ್ಲದೆ ಈ ಗಂಟೆ ಹೊಡೆದ ಎಲ್ಲ ಗಂಟೆಗಳಿಗಿಂತ ಇದು ಸ್ಪಷ್ಟವಾಗಿ ಓಂಕಾರವನ್ನು ನಾದ ಬರುವಂತಹ ಗಂಟೆ ಅದ್ಭುತವಾಗಿ ಹೊಡೆದು ನೋಡ್ಬೋದು, ಏನು ತೊಂದರೆ ಇಲ್ಲ.
ಇದಾ
ತುಂಬಾ ಬರ್ತಾನೆ ಇರುತ್ತೆ, ಬರ್ತಾ ತುಂಬಾ ಹೊತ್ತು ಬರುತ್ತೆ.
ತುಂಬ ಚ ಅದ್ಭುತವಾಗಿದೆ.